ಎಲ್ಲರಿಗೂ ನಮಸ್ಕಾರ. ಸವಿಪಾಕ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ನ್ಯಾಕ್ಸ್ ರೆಸಿಪಿ ಬಂದು ಆಲೂಗಡ್ಡೆ ಹಾಗೂ ಸಣ್ಣ ರವೆಯಿಂದ ಮಾಡಿದಂತಹ ಫಿಂಗರ್ ಚಿಪ್ಸ್. ಕಡಿಮೆ ಸಾಮಗ್ರಿಗಳಿಂದ ಮಾಡಿಕೊಳ್ಳಬಹುದಾದಂತಹ ಫಿಂಗರ್ ಚಿಪ್ಸ್ ಆಗಿರುವಂತಹ ಸಾಮಗ್ರಿಗಳು: 2 ಬೇಯಿಸಿ ತೆಗೆದುಕೊಂಡಿರುವಂತಹ ಆಲೂಗಡ್ಡೆ, ಸಣ್ಣ ರವೆ ಅಥವಾ ಹೋಳಿಗೆ ರವೆ, ಅದೇ ಮೆಜರ್ಮೆಂಟಲ್ಲಿ ನೀರು ತೊಗೊಂಡಿದ್ದೇನೆ ಒಂದು ಬೌಲು, ಕೊತ್ತಂಬರಿ ಸೊಪ್ಪು, ಉಪ್ಪು, ಹಸಿಮೆಣಸಿನಕಾಯಿ ಹಾಗೂ ಕರಿಯಲು ಎಣ್ಣೆ. ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ರವೆ ತೊಗೊಂಡಿದ್ದೀನಲ್ಲ, ಅದೇ ಮೆಜರ್ಮೆಂಟಲ್ಲಿ ನೀರನ್ನು ಹಾಕಿ ಕುದಿಸಿ, ನೀರು ಕುದಿ ಬಂದ ನಂತರ ಗ್ಯಾಸ್ ಆಫ್ ಮಾಡಿ ಒಂದು ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿ ರವೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 5 ನಿಮಿಷಗಳ ಕಾಲ ಆರಲು ಬಿಡಬೇಕು. ನಂತರ ಮ್ಯಾಶ್ ಮಾಡಿಕೊಂಡಂತಹ ಆಲೂಗಡ್ಡೆಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನಕಾಯಿ 1ರಿಂದ 2 ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಗಂಟಿಲ್ಲದಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಾಡಿದ ನಂತರ ಅದನ್ನು ಈ ರೀತಿಯಲ್ಲಿ ಕಲಸಿಟ್ಟು ಒಂದು ಒಲೆಯ ಮೇಲೆ ಬಾಣಲೆಯನ್ನು ಇಟ್ಟು ಗ್ಯಾಸ್ ಹಚ್ಚಿ ಬಾಣಲೆಯಲ್ಲಿ ಕಾಯೋದಕ್ಕೆ ಎಣ್ಣೆಯನ್ನು ಇಟ್ಟಿದ್ದೇನೆ. ನಂತರ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಫಿಂಗರ್ಸ್ ಥರ ಮಾಡಿ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಈ ಥರ ಬಾಲ್ಸ್ ಟೈಪ್ ಕೂಡ ಮಾಡಿ ಕರಿಬೋದು, ಬೇಗ ಆಗುತ್ತೆ ಈ ಥರ ಆದರೆ. ಈಗ ಎಣ್ಣೆ ಕಾದಿದೆ. ಮಾಡಿಟ್ಟಂತಹ ಫಿಂಗರ್ ಚಿಪ್ಸ್ನ ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ನೆನಪಿರಲಿ, ಇವನ್ನ ಮಧ್ಯಮ ಉರಿಯಲ್ಲೇ ಕರಿಬೇಕು, ಹಾಗಾದರೆ ಮಾತ್ರ ಕ್ರಿಸ್ಪಿಯಾಗಿ ಬರ್ತವೆ. ಈಗ ಫಿಂಗರ್ ಚಿಪ್ಸ್ ತಿನ್ನಲು ರೆಡಿಯಾಗಿದೆ.